ಅದರ ಬಗ್ಗೆ ಉನ್ಮನ್ ಜುಡಿಷಿಯಲ್ ಕಮಿಷನ್ ಅವರು ಅವರು ಗೊತ್ತು ಅವರು ಇದೆ کوئی ಎರಡು ವಾಲ್ಯೂಮ್ ಹಿಡಿದೆ ಸರ್ ಕ್ಯಾಮೆರಾ ಕಡೆ ಸರ್ ಎರಡು ವಾಲ್ಯೂಮ್ ಗಳಲ್ಲಿ ತುಂಬಿದ ಸರ್ ನಾನು ಫೋರ್ ಓದಕ ಆಗಿಲ್ಲ ನಾಳಿದ್ದು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಇದೆ ಹದಿನೇಳನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಮುಗಿಸಿ ಮೀನು ಅಲ್ಲಿ ಏನೇನು ಫೈಂಡಿಂಗ್ಸ್ ಇದೆ ಶಿಫಾರಸುಗಳಿದ್ದಾವೆ ಅದನ್ನೆಲ್ಲ ನೋಡಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಫಿಲ್ಮರ ತಕ್ಕ ರೆಕಮೆಂಡೇಶನ್ ಬಗ್ಗೆ ನಾನು ಚರ್ಚೆ ಮಾಡಿದ್ರು ಸರ್ ರೆಕಮೆಂಡೇಶನ್ಸ್ ಫ್ಯಾಕ್ಟ್ ಪಾಯಿಂಟ್ಸ್ ಬಗ್ಗೆ ಸಮ್ಮರಿ ರೆಕಮೆಂಡೇಶನ್ ಫ್ಯಾಕ್ಟ್ ಪಾಯಿಂಟ್ ಬಗ್ಗೆ ನಾನು ಹೇಳಿದ್ರು ಸರ್ ಅಲ್ಲಿ ನಿಮಗೆ ಹೇಳಿದ್ರು ಸರ್ ಏ ಮಾತಾಡ್ತಿದ್ರಲ್ಲ ಅದಕ್ಕೆ ಹೇಳಿದ್ ನಿಮ್ಮ ಜೊತೆ ನಿಮ್ಮ ಜೊತೆ ಮಾತಾಡ್ತಿದ್ರಲ್ಲ ಸರ್ ನಾನು ಪೂರ ಓದಿಲ್ಲಪ್ಪ ಇಲ್ಲ ಅವರು ಎರಡು ವಾಲ್ಯೂಮ್ಸ್ ಅಲ್ಲಿ ಇದೆ

He is a retired I quote judge. Karnataka I quote judge. He submitted a report then, to me and the Chief Secretary also. कर्नाटका क्रिकेट स्टेडियम कर्नाटका क्रिकेट असोसिएशन स्टेडियम इलेवन पीपल है अपॉइंटेड वर्क कमीशन टू एंक्वरी दि ऐटर एंड टू गिव दि रिपोर्ट अकॉर्ंगली सब रिपोर्ट एट का To replace it will be placed before the cabinet, next cabinet. Discussed in detail and whatever findings particular made, commission made. ಸರಿಗ ಸರ್ ಈಗ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಸ್ಕೊಂಡ್ಬಿಡಂತೆ ಸಿಐಟಿ ಅವರು ಸರ್ಕಾರ ತೆಗೆದುಕೊಂಡು ತೀರ್ಮಾನಕ್ಕೆ ಅವರು ಈ ವಿರುದ್ಧವಾಗಿ ಆದೇಶ ಕೊಟ್ಟಿದ್ದಾರೆ